ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದಂತೆ ತಾವು ಸಹ ಕೇಳಿರಬಹುದು. ಇದು ಇಂಥದೇ ಒಂದು ಘಟನೆ ನಮ್ಮ ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮದ ಭೀಮಗೊಂಡ ತಂದೆ ನರಸಗೊಂಡ ಅವರ ಮಕ್ಕಳಿಗೆ ಆದ, ತನ್ನದೇ ಮಕ್ಕಳು, ತನ್ನದೇ ಅಣ್ಣ ತಮ್ಮಂದಿರು ತಮಗೆ ಒಂದು ಮೋಸ ಮಾಡಿದ ಘಟನೆ ಮರ್ಕಲ್ ಗ್ರಾಮದಲ್ಲಿ ನಡೆದಿದೆ. ಭೀಮಗೊಂಡ ತನ್ನ ಮೂರು ಗಂಡು ಮಕ್ಕಳು, ಅದರಲ್ಲಿ ಬೀರಪ್ಪ, ಮಾರುತಿ, ಶರಣಪ್ಪ. ಯಾವುದೇ ಒಂದು ಕಾರಣಾಂತರದಿಂದ ಅವರ ಹೊಟ್ಟೆಪಾಡಿಗಾಗಿ ಶರಣಪ್ಪ ಎಂಬುವರು ಗ್ರಾಮದಿಂದ ಬೇರೆ ತನ್ನ ಹೊಟ್ಟೆ ಪಾಡಿಗೋಸ್ಕರ ಊರಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಹೋಗಿದ ತಕ್ಷಣ ಅವರ ಇಬ್ಬರು ಅಣ್ಣ ತಮ್ಮ, ಅಂದ್ರೆ ಬೀರಪ್ಪ, ಮಾರುತಿ ಅವರಿಬ್ಬರು ಸೇರಿ ತನ್ನ ತಮ್ಮನ ಏನು ಸರ್ವೆ ನಂಬರ್ ಭಾವಾಪುರ್ ನಗರದ ಸರ್ವೆ ನಂಬರ್ 6 ಹಾಗೆ ಮರ್ಕಲ್ ಗ್ರಾಮದ ಸರ್ವೆ ನಂಬರ್ 128, 122ರಲ್ಲಿನ ಜಮೀನು ಜಪ್ತಿ ಮಾಡಿದ ಘಟನೆ ನಮ್ಮ ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮದಲ್ಲಿ ನಡೆದಿದೆ. ಅವರು ತನ್ನ ನ್ಯಾಯ ಕೊಡೋಗೋಸ್ಕರ ಇಂದು ಬೀದರ್ ಜಿಲ್ಲಾಧಿಕಾರಿ ಅವರಿಗೆ ತನ್ನ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಅದು ಯಾವ ತರ ಆಗಿದೆ, ಯಾರು ಮಾಡಿದ್ದಾರೆ ಈ ತರ ಅನ್ಯಾಯ ಎಂಬುದನ್ನು ಇಲ್ಲಿ ವಿಡಿಯೋದಲ್ಲಿ ನಾವು ನಿಮ್ಗೆ ತೋರಿಸ್ತೀವಿ, ನೋಡಿ.
ನಮ್ಗ ಹೇಳಲ್ ಕೇಳದೇನೆ ಮಾರ್ಯಾರ.
122.
Survey number 6 survey.
ಕದ್ದು ಕಾಣಿಸಿ ಮಾಡ್ಕೊಳಲ್ಲ.
ಅವ್ರ ಸಂಬಂಧಿಕರು ಇದೇವು.
ಯಾರು ಬಿ ತಂದು ಕೊಟ್ರೆ ನಾವು ಮಾಡ್ತೇವ್. DC ಅರ, AC ಅರ, SP ಅರ, DSP ಅರ, ಸರ್ಕಲ್ ಅರ, ಎಲ್ಲರೂ ನಮ್ ಜೇಬಿನಾಗ ಅರ.
ಏನ್ ಸಮಸ್ಯೆ ಆಗಿದೆ?
128 survey number.
122.
122.
6 survey number.
6 survey number ರೀ.
2 ಕುಂಟೆ 15 ಎಕರೆ ಜಮೀನು ಟೋಟಲ್.
ಎರಡು.
ಸವಿತಾ, ನಮ್ಮ ಅತ್ತಿ ಮಾವ್ರಿಗೆ ದುನಿಯಾದ ಹಿಂದಕ್ಕ ಕಷ್ಟ ಕೊಟ್ಟಿ ಓಡ್ಸ್ಯಾರ. ಮತ್ತ ಅವ್ರಿಗ್ ನಾವು ಏಳು ಮಂದಿ ಸೊಸ್ತರು ಇದ್ದಿದ್ದೆವು. ಅಲ್ಲಿ ಇಲ್ಲಿ ಮಾಡಿ ಉಳ್ಳತ್ತಿದೆವು. ಮತ್ ಇಲ್ದ್ರ ಹೊಲ ನಮ್ಗ ಹೇಳಲ್ ಕೇಳದೇನೆ ಮಾರ್ಯಾರ. ಮತ್ತ ಅಂಬದು ಹಿಂಗೆ ಏನ್ ಸಿಕ್ಕಿಂದ ಹಿಂಗೆ ಯಾವ್ದ್ ಬಿ ಜಗಳ ಮಾಡತ್ತಾರ. ನಾವು ದಿನನಿತ್ಯ ಕೂಲಿ ಮಾಡಿ ಉಣ್ತೇವು. ಇದ್ದಿಲ್ ಬಿ ಕಸ್ಕೊಂಡ್ ನಮಗ್ ಕಳ್ಸ್ಯಾರ. ಒಂದ್ ವೇಳೆ ಏನಾರ ಆದ್ರ ಬಿ ಅವರೇ ಕಾರಣ. ಗೋಪಾಲ್.
ಸಂತೋಷ್ ಮೇತ್ರಿ, ಮರ್ಕಲ್, ಸರ್ವೆ ನಂಬರ್ 6, ಸರ್ವೆ ನಂಬರ್ 122, ಸರ್ವೆ ನಂಬರ್ 128. ನಮ್ಗೆ ಏನದ, ನಮ್ಮ ಅಪ್ಪರಿಗೆ ಪುಣೆ ಲಪ್ಲೆ ಅವ್ರು ಇಲ್ಲಿಗಲ್ ಮಾಡ್ಕೊಂಡು ಪುಣೆ ಲಪ್ಲೆ ರಿಜಿಸ್ಟ್ರಿ ಮಾಡ್ಕೊಳತ್ತಾರ ಸರ್. ಅದ್ ಕಡೆಯಿಂದ ನಾವು.
ಯಾರು ಮಾಡ್ಕೊಂಡಿದ್ದಾರೆ?
ಅವರು ನಮ್ದು ದೊಡ್ಡಪ್ಪವ್ರು ಮಾಡ್ಕೊಂಡ್ರ. ವೀರಪ್ಪ ಭೀಮಗೊಂಡ ಅವ್ರು ಮಾಡ್ಕೊಂಡ್ರ. ಮಾರುತಿ ಭೀಮಗೊಂಡ ಅವ್ರು ನಮ್ ಕಾಕ ಅವರು, ಬೀರಪ್ಪ ಅಂಬೋರು ನಮ್ ದೊಡ್ಡಪ್ಪವರು.
ನೀವು ಅವ್ರಿಗೇನ್ ತಮ್ಮ ಹೊಲ ಏನ್ ಅವ್ರಿಗೇನ್ ಮಾರಿಲ್ಲ?
ಮಾರಿಲ್ಲ ಸರ್.
ಅಂದ್ರೆ ಅನಧಿಕೃತವಾಗಿ ಅವ್ರ ಹೆಸರು ಇಲ್ಲಿ ಸಂಬಂಧಪಟ್ಟ ಏನ್ ನೋಂದಣಿತ ಅಧಿಕಾರಿ ಅವ್ರಿಗೆ ಭೇಟಿ ಆಗಿದ್ದೀರಿ ನೀವು?
ಮಾಡ್ಕೊಂಡ್ರ ಸರ್, ಮಾಡ್ಕೊಂಡ್ರ. ಭೇಟಿ ಆಗಿಲ್ಲ ಸರ್. ಭೇಟಿ ಆಗಿಲ್ಲ ಸರ್ ಇವು.
ಏನಂದ್ರು?
ಅವ್ರೇನಂದ್ರು, ಈಗ ರೊಕ್ಕಸ್ತೇನೆ ಸರ್ ಅಂತಂದಾರ ಸರ್.
ನಮ್ಮ ಅಪ್ಪರಿಗೆ ಹಿಂಗ ಇದು ಮಾಡಿ ಇದು ಮಾಡ್ಕೊಟ್ರ, ಹೋಗಿ ದೂರ ಬದುಕಾರ ಅಂತೇಳಿ ಹೋಗ್ಯಾರ ಬಿಟ್ಕೊಟ್ಟು. ಅವ್ರ ಏನ್ ಮಾಡ್ಯಾರ, ಇದ್ದಿನ ಹೊಲ ನಮ್ಮ ಅಪ್ಪಂದಿರ ಅವ್ರು ತಿನ್ನತ್ತಾರ. ಈಗ ಕೊಡಲ್ಲ ಅಂತ ಕುಂತಾರ ಅವ್ರು. ಈಗ ನಾವ್ ಕೇಸ್ ಹಾಕಿದೆವು, ಮಾ ತುರ್ಪಟೆ ತಿರ್ಪಟೆ ಮಾಡಿ ಇದ್ರ ಬೆಲ್ಕ್ ಹೋಗಿ ಇದು ಮಾಡ್ಯಾರ ನೋಡ್ರಿ.
ಇದು ನಿಮ್ ಅವ್ರ ಹೆಸರು ಮಾಡ್ಕೊಂಡು ಎಷ್ಟು ತಿಂಗಳು ಆಯ್ತು?
ಒಂದ್ ತಿಂಗಳೈತ್ರಿ.
ಇಲ್ದಾಗ ಏನ್ ಮಾಡ್ರಿ ಇದ್ದೀರಿ ನೀವು?
ಅಂದ್ರ ನಮ್ಗೇನ್ ಗೊತ್ತಿಲ್ದ ಮಾಡ್ಕೊಂಡ ನೋಡ್ರಿ, ಮತ್ತೇನಿಲ್ಲ.
ನಿಮ್ದು ಸಿಗ್ನೇಚರ್ ಅದು ಬೇಕತ್ತಲ್ಲ ಅಮ್ಮ, ಅವ್ರ ಸಿಗ್ನೇಚರ್ ಹೆಂಗ್ ಮಾಡ್ಕೊಂಡ್ರು?
ಮಾಡ್ಕೊಂಡಿಲ್ರಿ, ಅವ ಕದ್ದು ಕಾಣಿಸಿ ಮಾಡ್ಕೊಂಡ, ಕಳಂಟಿನಿಂದ ಮಾಡ್ಕೊಂಡನವ. ಇವ್ರ ಹಿಂಗ್ ಮಾಡ್ತಾರ ಅಂತ ಹೇಳಿ ತಿರ್ಬಿಡ್ತಾ ಮಕ್ಳು ದೊಡ್ಡರಾಗ್ಯಾರ ಅಂತ ಹೇಳಿ ಇದ್ ಮಾಡ್ಯಾರ ಅಂತ ಹೇಳಿ. ನಮ್ಗ 5 ಎಕರೆ ಹೊಲ ಬರ್ತವ. ನಮ್ ಹೊಲ ಅವ್ರ ಏನ್ ಮಾಡ್ಕೊಂಡಿದ್ವಿ ನಮ್ಗ್ ಗೊತ್ತಿಲ್ರಿ, ಹಿಂಗ್ ಬೇರೆಯವ್ರ ಮಾರತ್ತಾರ ಅಂತ ಹೇಳಿ ಗೊತ್ತಾಗ್ಯದ ಬಂದಿದ್ವಿ.
ಅಂತ ನಾವ್ ಚಿಕ್ಕಪಡದವ್ರು, ಇವ್ರ ಸಂಬಂಧಿಕರು ಇದ್ದೇವು. ಇವ್ರ ನಂಬಲ್ಲಿ ಏನದ ಅಂತಂದ್ರ ಅವ್ರ ಏನ್ ಬಡದ ಅಂದ್ರ ಹಿಂಗ ಹಿಂಗ ಹಾಗೆ ನಮ್ಗ ಆಪಾದನೆ ಅಂತ ಹೇಳಿ ಬಂದಾರ ನಂಬಲ್ಲಿ. ಬಂದ್ರ ಏನಾಗ್ಯದ ಅಂತ ಕೇಳಿದ್ರ ಅವ್ರ ಏನಂದ್ರ ನಮ್ದೆಲ್ಲ ಭೀಮಣ್ಣ ನರಸಣ್ಣ ಹೆಸರು ಮೇಲೆ 15 ಎಕರ್ ಲ್ಯಾಂಡ್, ಸರ್ವೆ ನಂಬರ್ 128, 122, survey number 6 ಮೂರು ಕಲ್ತಿ 15 ಎಕರ್ ಜಮೀನ್ದಾಗ ಇವ್ರಿಗೆ 5 ಎಕರ್ ಬರ್ಬೇಕಾಗಿತ್ತು. ಇವ್ರಿಗೆ ಬರ್ಲಿ ಹೋಯ್ತಾ ಬರ್ತಾ ಎಲ್ಲ ಒಟ್ಟಿಗೆ ಚಂದೇ ಇದ್ರು, ರಾಶಿ ರೊಕ್ಕ ಎಲ್ಲ ಕೊಡ್ತಾ ಇದ್ರು ಇವ್ರು, ವಾದ ಇದ್ರು ಬಿ. ಇವಾಗ ಏನ್ ಮಾಡ್ಯಾರ ಅಂತಂದ್ರ 2024 ತನಕ ಅವ್ರು ಬರ್ಕೋತ ಹೋಗ್ಕೋತಾನೆ ಇದ್ರು. ಅವ್ರಿಗೆ ಇವ್ರಿಗೆ ಗೊತ್ತೇ ಇಲ್ದೇನೆ ಇವ್ರ ಹೆಸರ ಮೇಲೆ ಇದ್ದಂತ ಜಮೀನ್ ಇವ್ರ ಮೊಮ್ಮಕ್ಕಳ ಹೆಸರ ಮೇಲೆ ಮಾಡಕ್ ಹೋಗ್ಯಾರ. ಬೀರಪ್ಪ ಮತ್ ಭೀಮಣ್ಣ ಮತ್ ಮಾರುತಿ ಭೀಮಣ್ಣ ಹೆಸರು ಮೊಮ್ಮಕ್ಕ ಮಕ್ಕಳ ಹೆಸರ ಮೇಲೆ ದಾನ ಅಂತ ಹೇಳಿ ಮಾಡಿದಾರ. ಅದೇನಾಗ್ಯದ ಅಂತಂದ್ರ ಬೀರಪ್ಪ ಬಂದ್ ಮಾಡ್ಕೊಟ್ಟಿಲ್ಲ ಎಷ್ಟೇ. ಇದು ಒಬ್ಬರು ಬಬ್ಚಡಿ ನಂಬರು ಸೇಮ್ ಆಸ್ it is ಒಬ್ಬ ಮನುಷ್ಯ ಅದ್ ಬಂದಿ ಅವನಿಗೆ ಇವನೇ ಬೀರಪ್ಪನ ಅಂತ ಹೇಳಿ ಮಾಡಿಸ್ಕೊಂಡ್ರು. ಅದು ಏನಾಗಿದೆ 420 ಕೇಸ್ ಆಗ್ಯದ. ಅದು ನಾವೇನ್ ಮಾಡಿದ್ವಿ, ಅದು ನೋಡಿ ಗೊತ್ತಾದ ಮೇಲೆ ಮತ್ ನಾವೇನ್ ಮಾಡಿದ್ವಿ ಅಂದ್ರೆ ಅಪೀಲ್ ಹೋಗಿದೆವು. ಅಪೀಲ್ ಹೋದ್ಮೇಲೆ ಎಷ್ಟೇ ಸಿಕ್ಕ್ಯದ, ಎಷ್ಟೇ ಸಿಕ್ಕರು ಕೂಡ ಬಿ ಅವ್ರಿಗೆ ಆಲ್ರೆಡಿ ನೋಟಿಸ್ ಹೋಗ್ಯದ, ಎಷ್ಟೇ ಆಗ್ಯದ. ಒಂದೇ ಸರಿ ಪೇಸಿ ಅದ, ಅವ್ರು ಬಂದಿಲ್ಲ, ಒಂದೇ ಸರಿ ಪೇಸಿ ಆಗಿಲ್ಲ. ನಿನ್ ಬಂದ್ ಏನ್ ಮಾಡ್ಯಾರ ಅಂದ್ರೆ ಮತ್ತೆ ರಿಯಲ್ ಬೀರಪ್ಪ ಕರ್ಕೊಂಡ್ ಬಂದು ಅದು ಕ್ಯಾನ್ಸಲ್ ಮಾಡಕ್ ಟ್ರೈ ಮಾಡ್ಯಾರ. ಅದು ನೀನ್ ಸಾಯಂಕಾಲ ಆಗಿಲ್ಲ, ಸಂಜೆಗೆ ಆಗ್ಯದ. ಮತ್ತೆ ಇವತ್ತಿನ ತಿಳಿದ ತಕ್ಷಣ ಬಂದು ಅವ್ರಿಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೆವು ನೋಡೋಣ ಅಧಿಕಾರಿ ಅವ್ರಿಗೆ. ಅವ್ರಿಗೆ ಏನಂದ್ರೆ ಸ್ಟಾಪ್ ಮಾಡ್ರಿ ಇದು ಅಂತ ಹೇಳಿದ್ರೆ ಅವ್ರೇನಂತದ, ನಾವೇನ್ ಮಾಡಕ್ ಬರ್ತದ, ಯಾರು ಬಿ ತಂದು ಕೊಟ್ರೆ ನಾವು ಮಾಡ್ತೇವ್, ನಮಗದು ನಮ್ಗೆ ಸಂಬಂಧ ಇಲ್ಲ. ಸಾಹೇಬ್ರು ಹಿಂಗ್ ಮಾಡ್ಬೇಡ್ರಿ ಅಂತಂದ್ರೆ ಮಾಡ್ಯಾರ. ಅದ್ರ ಕಡೆ ಹಿಂಗಾಗ್ಯದ. ಇದ್ರಾಗ ಏನಾಗ್ಯದ ಅಂತಂದ್ರೆ ಇವ್ರಿಗೆ 7 ಮಂದಿ ಮಕ್ಕಳು. ಇವ್ರಿಗೆ 7 ಮಂದಿ ಮಕ್ಕಳದಾಗ ಗೋಪಾಲ್ ಅಂಬೋರು ಭೀಮಗೊಂಡ ನರ್ಸ್ಕೊಂಡ್ ಭೀಮಗೊಂಡ ರಾಮ್ ಬೀರಪ್ಪ ನರ್ಸ್ಗೊಂಡ ಅವ್ರ ಮಗ ಒಬ್ಬರು ಅವ್ರ ಸಂಬಂಧಿಕಿದ್ರು ಗೋಪಾಲ್ ಅಂತ ಹೇಳಿ ಬೀದರ್ದಾಗ ಇಲ್ಲೇ ಉದ್ಯಮಿಯರ. ಅವ್ರ ಏನ್ ಮಾಡ್ಯಾರ ಅಂದ್ರ ಮೊನ್ನ ಇಲ್ಲೊಂದೆಲ್ಲ ಬೊಂಬೈ ಬಿಲ್ಡಿಂಗ್ ಹತ್ರ ಎಲ್ಲೋ ಕರ್ಸಿದಾರ ಅಂತ ಇವ್ರಿಗೆಲ್ಲರಿಗೆ. ಇವ್ರಿಗೆಲ್ಲರಿಗೆ ಕರ್ಸಿ ಏನಂದ್ರ ಅಂತಂದ್ರ, ನೋಡ್ ತಮ್ಮಗಳೇ, ನೀವೇನಾಗೋದ್ ರಾಶಿ ಮಾಡಿದ್ರಿ, ಅವತ್ ಬಿ ನಾನೇ ನೀವು ಪೊಲೀಸ್ ಸ್ಟೇಷನ್ ಕಳ್ಸ್ಕೊಟ್ಟಿದ್ದೆ, ಮತ್ ಇವತ್ತು ಬಿ ನಾ ನೀವು ಪೊಲೀಸ್ ಹೇಳ್ತಿದ್ದೆ, ನಿಮ್ಗೆ ಚಂದ ವಾರ್ನಿಂಗ್ ಕೊಡದೆ, ನಮ್ಮಲ್ಲಿ DC ಅರ, AC ಅರ, SP ಅರ, DSP ಅರ, ಸರ್ಕಲ್ ಅರ, ಎಲ್ಲರೂ ನಮ್ ಜೇಬಿನಾಗರ, ನಿಮಗೆ ಎಲ್ಲಿ ಹೋದ್ರು ಹುಡುಕ್ ಹೊಡಿತೀವಿ, ಅವ್ರ ಕಾಲ ಬಂದ್ರ ಅಂದ್ರ ನಾ ಇದ್ದೆ ಅವ್ರ ಹಿಂದ ಅಂತ ಹೇಳಿ ಏನ್ ಧಮಕಿ ಕೊಡ್ಲತ್ತಾರ. ಇವ್ರ ಗೋಪಾಲ್.
ಯಾರ್ ಕೊಟ್ರ ಧಮಕಿ ಈ ತರ? ಯಾವ್ದವ್ರ?
ಅವ್ರ ಯಾವ ಊರ್ದವ್ರು ಗೋಪಾಲ್ ಅಂದ್ರೆ ಇವ್ರ ಸಂಬಂಧಿಕರ ಬೀರಪ್ಪ. ಹಾ, ಆದರ್ಶ್ ಕಾಲೋನಿ, ನ್ಯೂ ಆದರ್ಶ್ ಕಾಲೋನಿ ಗೋಪಾಲ್ ಅಂತ ಹೇಳಿ ಇರ್ತಾರಂತ. ಓಲ್ಡ್ ಆದರ್ಶ್ ಕಾಲೋನಿ. ಅವ್ರೊಮ್ಮ ಹಳಕೇಡ್ ಅಲ್ಲತ್ತಾರ್ರಿ, ಒಮ್ಮೆ ಏನಲ್ಲತ್ತ ಅಂದ್ರ ಚೌಕಾಪುರ ಅಲ್ಲತ್ತಾರ. ಎರಡು ಊರ ಹೆಸರು ಹೇಳ್ತಾರ, ಬಟ್ ಯಾವ್ದು ಕನ್ಫರ್ಮ್ ಇಲ್ಲ. ಬಟ್ ಏನದ ಅಂದ್ರೆ ಅವ್ರು ಬೀರಪ್ಪರ ಸಂಬಂಧಿಕರು ಟೋಟಲ್ ಇದಾಗ. ಮತ್ ಇವ್ರು ಡೂಪ್ಲಿಕೇಟ್ ಮಾಡಕ್ ಹಚ್ಚಿನವ್ರು ಬೀರಪ್ಪನ ಸಂಬಂಧಿಕರೇ, ಅವನೇ ಗೋಪಾಲೇ. 5 ಲಕ್ಷ ರೂಪಾಯಿ ತಗೊಂಡ್ ಮಾಡಕ್ ಹಚ್ಚಾರ. ಮತ್ ಇವ್ರಿಗೆ ಏನಂತಾರ ಅಂದ್ರ ಫೋನ್ ಮಾಡಿ, ನಿಮ್ಗೆ ಏನಾರ 1 ಕರೋಡ್ 2 ಕೋಟಿ ರೂಪಾಯಿ ಬೇಕಾದ್ರೂ ತಗೋರಿ, ಇಲ್ಲ ಅಂತೀರಿ ಅಂದ್ರೆ ನಿಮ್ಗೆ ನಾನು ನೋಡ್ಕೋತೆ. ಮತ್ತೊಬ್ಬ ಏನಂತಾರ ಅವ್ರ, ಗಣಪತಿ ಎಂಬವರು 1 ಎಕರ್ ಲ್ಯಾಂಡ್ ಕೊಡ್ತೇವೆ ನಿಮ್ಗೆ, ಬರ್ರಿ ಅಂತಾರ. ಇವರೆಲ್ಲ ಏನಾಗ್ಯದ, ಈ ಮುಂದೆ ಇವರೆಲ್ಲ ಏನದ ಹಮಾಲ್ ಕೆಲಸ ಮಾಡ್ತಾರ ಹೊಸ ಮಂದಿ. ಇವರೆಲ್ಲ ಏನದ ಅಂತಂದ್ರ ಹಮಾಲ್ ಕೆಲಸ ಮಾಡಿ ರಾತ್ರಿ 10-12 ಗಂಟೆಗೆ ಹಮಾಲಿಗೆ ಹೋಯ್ತಾರ. ಅವಾಗ ಏನದ ಅಂದ್ರೆ ಅವ್ರ ಹಿಂದೆ ಹಿಂದೆ ಫಾಲೋ ಮಾಡಕ್ ಹಚ್ಲತ್ತಾರ ಗೋಪಾಲ್ ಎಂಬ ಮನುಷ್ಯ. ಅವ್ರ ಗೋಪಾಲ್ ಎಂಬ ಮನುಷ್ಯ ಮಾಡಕ್ ಹಚ್ಚಿ ಇವ್ರಿಗೆ ಏನಂದ್ರೆ ಎಲ್ಲರೂ ಧಮಕಿ ಹಾಕ್ಲತ್ತಾರ. ಇವ್ರಿಗೆ ಏನಾರ ಜಿಮ್ಮೆದಾರಿ ಏನಾರ ಆಯ್ತು ಅವ್ರಿಗೆ, ಏನೇ ಅವ್ರಿಗೆ ಹೊಡೆಪೆಟ್ಟಾಗ್ಲಿ, ಏನೇ ಅವ್ರಿಗೆ ಆಕ್ಸಿಡೆಂಟ್ ಆಗ್ಲಿ, ಏನ್ ಮಾಡಕ್ ಹಚ್ಚಿದ್ರು ಗೋಪಾಲೇ ಇದಕ್ ಹೊಣೆಗಾರ. ಅವ್ರ ಸಂಬಂಧಿಕರು, ಗೋಪಾಲನ್ ಹಿಂಬಾಲಕರು. ಅವ್ರ ಒಬ್ನೇ ಗೋಪಾಲ್ ಇಲ್ಲ, ಅವ್ರಿಂದ ಮತ್ತಿಬ್ಬರು ಇಬ್ಬರು ಗೋಪಾಲದಾರ, ಅವರೇ ಎಲ್ಲ ಹಿಂಬಾಲಕರು. ಇವ್ರಿಗೆ ಏನ್ ಬಿ ಏಸ್ ಮಂದಿ ಹೆಣ್ಮಕ್ಳಾಗ್ಲಿ, ಇವ್ರ ತಂದೆ ತಾಯಿ, ಇವ್ರ ಏಳು ಮಂದಿ ಮಕ್ಕಳಾಗ್ಲಿ, ಇವ್ರಿಗೆಲ್ಲರಿಗೂ ಏನಾದ್ರು ಆಪಾದನೆ ಆಗ್ಯದ. ಅದ್ರ ಕಡೆ ನಾವು ದಯವಿಟ್ಟು DC ಸಾಹೇಬ್ರಿಗೆ ಮೇಡಮ್ ಕೊಟ್ಟಿದೀವಿ, ಉಪ ನೋಂದಣಿ ಮೇಡಮ್ ಕೊಟ್ಟಿದೀವಿ, ತಹಸೀಲ್ದಾರ್ ಮೇಡಮ್ ಕೊಟ್ಟಿದೀವಿ. ಈಗ ಹೋಗಿ SP ಸಾಹೇಬ್ರಿಗೆ ಭೇಟಿ ಆಗ್ಲತ್ತೀವಿ, ಮತ್ತ ನಮ್ಮ ಸರ್ಕಲ್ ಸಾಹೇಬ್ರಿಗೆ ಭೇಟಿ ಆಗ್ಲತ್ತೀವಿ, DC ಸಾಹೇಬ್ರಿಗೆ ಭೇಟಿ ಆಗಿದೀವಿ, ಈಗ ಎರಡು ಸಲ SP ಸಾಹೇಬ್ರಿಗೆ ಭೇಟಿ ಆಗ್ತೀವಿ. ಇದಕ್ಕೆ ಏನದ ಅಂದ್ರೆ ನೀವು ಹೆಚ್ಚಿನಾಗಿ ಕೃಷ್ಣ ಬೈರೇಗೌಡ ಅವರಿಗೆ ಇದು ಒಂದು ಏನದಂದ್ರೆ ಇವ್ರು ನಾವು ಕೊಟ್ಟಿನ ಮುಖಾಂತರ ನಿಮ್ಗೆ ಮೀಡಿಯಾದವ್ರಿಗೆ ಅತಿ ಕಳಕಳಿ ಕೇಳ್ಕೊಂಬುದೇನಂದ್ರ, ಇವ್ರಿಗೆ ಬಹಳ ನೊಂದ್ಯಾರ, ಇವ್ರಿಗೆ ಬಹಳ ದ್ರೋಹ ಆಗ್ಯದ. ಇವ್ರು ಬರೀ ಜಮೀನ್ ಇವರಿಗೆ ಬರ್ಲಾಕಿಲ್ಲ, ಇವ್ರು ಯಾವ್ದು ಅಂಗುಟ ಒತ್ತಿಲ್ಲ, ಯಾವ ರಿಜಿಸ್ಟ್ರಿ ಮಾಡ್ಕೊಟ್ಟ ಎಲ್ಲ ಡೂಪ್ಲಿಕೇಟ್ ಆಗ್ಯಾವ ಇಲ್ಲಿ ತಗ. 2024ರಾಗೆ ಡೂಪ್ಲಿಕೇಟ್ ಆಗ್ಯದ ಅಂದ್ರೆ 1985ದಾಗೆ ಡೂಪ್ಲಿಕೇಟ್ ಆಗ್ಬಾರ್ದು. ಅವ್ರು 1980 ಹೇಳ್ದಂಗಿಂದ ತಮ್ ಕೊಟ್ಟಿಂದದ ನಾ ಮಾಡಿಸ್ಕೊಂಡೆ ಅಂತ ಹೇಳಿ ಬಂದಾರ ಪೇಪರ್ ತಗೊಂಡು. ಇವಾಗ ಡೂಪ್ಲಿಕೇಟ್ ಆಗ್ಯದ ಸರ್. ಅದು ಬೇಕಾದ್ರೆ ನಿಮಗೆ ನಾವು ಏನೋ ಪತ್ರಿಕೆ ಕೊಡ್ತೀವಿ ನಿಮಗೆ ಹಿಂದಿಂದ. ಇದು ಏನದ ಅಂದ್ರೆ ಎಲ್ಲಾ ಮಾತಿಲಿ ಗೋಪಾಲ್ ಅದ ಕೈ ಇದ್ರಾಗ. ಗೋಪಾಲ್ ಇದಕ್ಕೆ ಸಂಬಂಧಪಟ್ಟಿಲ್ಲ ಅಲ್ಲೇ. ಇವ್ರ ಜನ, ಇವ್ರ ಅಣ್ಣ ತಮ್ಮರ ಜನ ಇರ್ಬೇಕಾಗಿತ್ತಲ್ಲ ಸರ್, ಇವ್ರಾಗಿಲ್ಲ. ಇವ್ರಿಗೆ ಧಮಕಿ ಕೊಡೋದು, ಮಟ್ಟೋದು, ಮಾತಾಡೋದೆಲ್ಲ ಗೋಪಾಲೇ ಮಾಡ್ತಾರ. ಇವ್ರು ಏನ್ ಬಿ ಅದ ನಾವು SP ಸಾಬ್ರ ಬಳಿ ಅವ್ರ ಬಳಿ ಕಂಪ್ಲೇಂಟ್ ಕೊಡ್ಲತ್ತಿದೆವು. ಮತ್ತೆ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಬಿ ಕಂಪ್ಲೇಂಟ್ ಕೊಡ್ತೇವೆ, ತಹಸೀಲ್ದಾರ್ ಕಂಪ್ಲೇಂಟ್ ಕೊಟ್ಟಿದ್ದೆವು. ಇಲ್ಲಿ ಇದ್ದಂತ ಜನಗಳಿಗೆ ಇವ್ರಿಗೆ ಏನದ, ಇವ್ರಿಗೆಲ್ಲರಿಗೆ ಏನದ ಅಂದ್ರೆ ನಿಮ್ ಮುಖಾಂತರ ಇವ್ರಿಗೆ ರಕ್ಷಣೆ ಆಗ್ಬೇಕು. ಇವ್ರಿಗೆ ಏನ್ರ ಮುಂದೆ ಏನ್ರ ಆದ್ರೆ ಅವನೇ ಹೊಣೆಗಾರ ಗೋಪಾಲ್. ಇಷ್ಟು ಹೇಳಿ ನಾನು ಮುಗಿಸ್ತೀನಿ. ನಾಗಶೆಟ್ಟಿ, ರಾಂಪುರ, ಚಿಕ್ಕಪೇಟೆ.